ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕೆಲವೊಮ್ಮೆ ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಚುರುಕಾಗಿರುತ್ತೆ ಅನ್ನೋದಕ್ಕೆ ಈ ನದೀಮ್ ಖಾನ್ ಪ್ರಕರಣ ಒಂದೊಳ್ಳೆ ಉದಾಹರಣೆ. ಇವರು Association for Protection of Civil Rights ಅಥವಾ A P C R ಸಂಘಟನೆಯ ರಾಷ್ಟ್ರೀಯ ಕಾರ್ಯದರ್ಶಿ. ಈ ಎ ಪಿ ಸಿ ಆರ್ನ ಕೆಲಸವೇ ನಾಗರಿಕ ಹಕ್ಕುಗಳ ಹರಣವಾದುದನ್ನು ಡಾಕ್ಯುಮೆಂಟ್ ಮಾಡೋದು, ಜನರಲ್ಲಿ ಜಾಗೃತಿ ಮೂಡಿಸೋದು, ಪ್ರಭುತ್ವವನ್ನು ಎಚ್ಚರಿಸೋದು ಮತ್ತು ನ್ಯಾಯಾಲಯದ ಗಮನಕ್ಕೆ ತರೋದು. ಈ ನದೀಮ್ ಖಾನ್ ವಿರುದ್ಧ ದೆಹಲಿಯ ಶಾಹೀನ್ ಬಾಗ್ ಪೊಲೀಸ್ ಠಾಣೆಯಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಎಫ್ I R ದಾಖಲಾಗುತ್ತೆ. ಈ ನದೀಮ್ ಖಾನ್ ಮಾಡಿದ ಅಪರಾಧ ಏನು ಗೊತ್ತೇ? ಬುಲ್ಡೋಜರ್ ನ್ಯಾಯದ ಮೂಲಕ ಜನರನ್ನ ಸಂತ್ರಸ್ತರನ್ನಾಗಿಸ್ತಾ ಇರುವ ಪ್ರಭುತ್ವದ ಬಗ್ಗೆ ಮತ್ತು ಗೋವಿನ ಹೆಸರಲ್ಲಿ, ಅದರ ಮಾಂಸದ ಹೆಸರಲ್ಲಿ ಹತ್ಯೆಗೆ ಒಳಗಾದ ಪೆಹ್ಲು ಖಾನ್, ಅಖಲಾಕರ ಬಗ್ಗೆ ಮತ್ತು ರೋಹಿತ್ ವೇಮುಲರಂಥವರನ್ನ ಉಸಿರುಗಟ್ಟಿಸುತ್ತಿರುವ ವ್ಯವಸ್ಥೆಯ ಬಗ್ಗೆ ವಸ್ತು ಪ್ರದರ್ಶನವೊಂದರಲ್ಲಿ ಡಾಕ್ಯುಮೆಂಟ್ ವಿವರಣೆ ಕೊಟ್ಟದ್ದು. ಮತ್ತೊಮ್ಮೆ ಹೇಳ್ತೇನೆ, ಬುಲ್ಡೋಜರ್ ನ್ಯಾಯದ ಮೂಲಕ ಜನರನ್ನು ಸಂತ್ರಸ್ತರನ್ನಾಗಿಸ್ತಾ ಇರುವ ಪ್ರಭುತ್ವದ ಬಗ್ಗೆ, ಗೋವಿನ ಹೆಸರಲ್ಲಿ ಮತ್ತು ಮಾಂಸದ ಹೆಸರಲ್ಲಿ ಹತ್ಯೆಗೆ ಒಳಗಾದ ಪೆಹ್ಲು ಖಾನ್, ಅಖಲಾಕರ ಬಗ್ಗೆ ಮತ್ತು ರೋಹಿತ್ ವೇಮುಲರಂಥವರನ್ನ ಉಸಿರುಗಟ್ಟಿಸ್ತಾ ಇರುವ ವ್ಯವಸ್ಥೆಯ ಬಗ್ಗೆ ವಸ್ತು ಪ್ರದರ್ಶನವೊಂದರಲ್ಲಿ ಡಾಕ್ಯುಮೆಂಟರಿ ವಿವರಣೆ ಕೊಟ್ಟದ್ದು. ಅಂದ ಹಾಗೆ ಇವರು ಡಾಕ್ಯುಮೆಂಟರಿಯಲ್ಲಿ ಏನನ್ನು ವಿವರಿಸ್ತಾ ಇದ್ರೋ ಅವೆಲ್ಲವೂ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ. ಸುಪ್ರೀಂ ಕೋರ್ಟ್ ಅತ್ಯಂತ ತೀವ್ರವಾಗಿ ಆಕ್ಷೇಪಿಸಿದ ಪ್ರಕರಣಗಳಿವು. ದೇಶಕ್ಕೆ ದೇಶವೇ ನಾಚಿಕೊಂಡ ಪ್ರಕರಣಗಳಿವು. ಆದರೆ ಹೀಗೆ ಡಾಕ್ಯುಮೆಂಟರಿಯಲ್ಲಿ ವಿವರಿಸುವುದನ್ನೇ ಅಪರಾಧ ಎಂದು ಹೇಳಿದ ದೆಹಲಿ ಪೊಲೀಸರು ಎಫ್ I R ದಾಖಲಿಸ್ತಾರೆ. ನಿರ್ದಿಷ್ಟ ಧರ್ಮದವರನ್ನ ಸಂತ್ರಸ್ತರಂತೆ ತೋರಿಸಿ ಇನ್ನೊಂದು ಧರ್ಮದವರನ್ನ ಅಪರಾಧಿಗಳನ್ನಾಗಿ ಬಿಂಬಿಸಿ ಧರ್ಮದ್ವೇಷಕ್ಕೆ ಪ್ರಚೋದನೆ ನೀಡಿದ್ದಾರೆ ಎಂದು ಅವರು ಆರೋಪಿಸ್ತಾರೆ. ನೆನಪಿರಲಿ, ನವೆಂಬರ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಈ ಎಫ್ I R ದಾಖಲಾಗುತ್ತೆ. ತಕ್ಷಣ ದೆಹಲಿಯ Shaheen Bagh station house officer ಸೇರಿದಂತೆ ನಾಲ್ಕು ಮಂದಿ ಪೊಲೀಸರು ವಿಮಾನ ಹತ್ತುತ್ತಾರೆ. ಎರಡು ಸಾವಿರ ಕಿಲೋಮೀಟರ್ ಎರಡು ಸಾವಿರ ಕಿಲೋಮೀಟರ್ ಪ್ರಯಾಣಿಸಿ ಸಂಜೆ ಐದು ಮೂವತ್ತರ ಹೊತ್ತಿಗೆ ಬೆಂಗಳೂರಿಗೆ ಬಂದು ನೇರ ನದೀಮ್ ಖಾನ್ ಅವರ ಸಹೋದರನ ಮನೆಗೆ ತಲುಪ್ತಾರೆ. ಯಾಕೆ ಬಂದದ್ದು ಗೊತ್ತೇ? ನದೀಮ್ ಖಾನ್ ಅವರನ್ನು ಬಂಧಿಸುವುದಕ್ಕೆ. ಕಾನೂನು ಜಾರಿ ಮಾಡುವಲ್ಲಿ ನಮ್ಮ ಪೊಲೀಸ್ ವ್ಯವಸ್ಥೆಯ ಸ್ಪೀಡ್ ನೋಡಿ. ಇಷ್ಟೇ ಅಲ್ಲ, ಈ ಮನೆಯ ತೀರಾ ಹತ್ತಿರದಲ್ಲಿ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆ ಇದೆ. ಕನಿಷ್ಠ ಅಲ್ಲಿನ ಪೊಲೀಸರಿಗೂ ಇವರು ಮಾಹಿತಿಯನ್ನೇ ಕೊಡೋದಿಲ್ಲ, ಅಷ್ಟೊಂದು ತುರ್ತು.
ಬಳಿಕ ಮನೆಯವರು ಆಕ್ಷೇಪಿಸಿದಾಗ ಮನೆಗೆ ನೋಟಿಸು ಹಚ್ಚಿ ಅವರು ಹಿಂತಿರುಗುತ್ತಾರೆ. ಇನ್ನೊಂದು ಇಂಥದ್ದೇ ಉದಾಹರಣೆಯನ್ನು ಕೊಡ್ತೇನೆ. ನವೆಂಬರ್ ಹತ್ತೊಂಬತ್ತರಂದು ಉತ್ತರ ಪ್ರದೇಶದ ಸಂಭಾಲ್ನಲ್ಲಿರುವ ಸ್ಥಳೀಯ ನ್ಯಾಯಾಲಯಕ್ಕೆ ಅರ್ಜಿ ಹಾಕಲಾಗುತ್ತೆ. ಇಲ್ಲಿನ ಜಾಮಾ ಮಸೀದಿಯ ವೈಜ್ಞಾನಿಕ ಸರ್ವೆ ನಡೆಸಬೇಕು ಅನ್ನೋದು ಅರ್ಜಿಯ ಆಗ್ರಹ. ಈ ಮಸೀದಿಯು ಮೊದಲು ಮಂದಿರ ಆಗಿತ್ತು, ಅದನ್ನು ಒಡೆದು ಮಸೀದಿ ಕಟ್ಟಲಾಗಿದೆ ಎಂದು ಹೇಳಿ ನ್ಯಾಯವಾದಿ ವಿಷ್ಣು ಶಂಕರ್ ಜೈನ್ ಅರ್ಜಿ ಹಾಕ್ತಾರೆ. ಅದೇ ದಿನ ನ್ಯಾಯಾಧೀಶರು ಆ ಅರ್ಜಿಯನ್ನು ವಿಚಾರಣೆಗೆ ಎತ್ತಿಕೊಳ್ತಾರೆ ಮತ್ತು ವೈಜ್ಞಾನಿಕ ಸಮೀಕ್ಷೆಗೆ ಆದೇಶ ಕೊಡ್ತಾರೆ. ಈ ಆದೇಶ ಸಿಕ್ಕ ತಕ್ಷಣ ಅಲ್ಲಿನ ಪೊಲೀಸರು ಮತ್ತು ಅಧಿಕಾರಿಗಳು ಚುರುಕಾಗ್ತಾರೆ. ಆಗಲೇ ನೇರ ಮಸೀದಿಗೆ ಹೋಗಿ ಸರ್ವೆ ನಡೆಸ್ತಾರೆ. ಮಸೀದಿಯ ಪರ ವಾದ ಏನು ಎಂಬುದನ್ನು ಆಲಿಸದೆಯೇ ನ್ಯಾಯಾಲಯ ಈ ಆದೇಶ ಕೊಟ್ಟಿತ್ತು ಅನ್ನುವುದು ಕೂಡ ಇಲ್ಲಿ ಗಮನಾರ್ಹ. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೇನೆ. ಇದೇ ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ದಾಸ್ನಾದೇವಿ ಎಂಬ ಮಂದಿರ ಇದೆ. ಅದರ ಅರ್ಚಕ ಯತಿ ನರಸಿಂಗಾನಂದ ಧರ್ಮದ್ವೇಷದ ಭಾಷಣಕ್ಕಾಗಿಯೇ ಗುರುತಿಸಿಕೊಂಡವರು. ಕಳೆದ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಇವರು ಗಾಜಿಯಾಬಾದ್ನ ಹಿಂದಿ ಭವನ್ನಲ್ಲಿ ನಡೆಸಿದ ಭಾಷಣದಲ್ಲಿ ಪ್ರವಾದಿ ಮುಹಮ್ಮದರನ್ನ ನಿಂದಿಸ್ತಾರೆ. ಇದರ ವಿರುದ್ಧ ದೇಶದ ಹಲವು ಕಡೆ ದೂರುಗಳು ದಾಖಲಾಗುತ್ತೆ, ಪ್ರತಿಭಟನೆಗಳು ನಡೆಯುತ್ತೆ. ಆದರೆ ಅಲ್ಲಿನ ಪೊಲೀಸರು ಎಷ್ಟು ಸಹನಾಮಯಿಗಳು ಅಂದರೆ ಅವರ ವಿರುದ್ಧ ತಕ್ಷಣಕ್ಕೆ ಕ್ರಮವನ್ನೇ ಕೈಗೊಳ್ಳೋದಿಲ್ಲ. ಒಂದು ಡಾಕ್ಯುಮೆಂಟರಿ ವಿವರಣೆಗಾಗಿ ದೆಹಲಿಯಿಂದ ಎರಡು ಸಾವಿರ ಕಿಲೋಮೀಟರ್ ವಿಮಾನದಲ್ಲಿ ಪ್ರಯಾಣಿಸಿ ಬೆಂಗಳೂರಿಗೆ ಬರುವ ಪೊಲೀಸರು ಒಂದು ಕಡೆಯಾದರೆ ಇನ್ನೊಂದು ಕಡೆ ಗಾಜಿಯಾಬಾದ್ನ ಪೊಲೀಸರಿದ್ದಾರೆ. ಆದರೆ ಈ ನೆಗೆಟಿವ್ಗಳಷ್ಟೇ ಈ ದೇಶದಲ್ಲಿ ಇರೋದಲ್ಲ, ಧಾರಾಳ ಪಾಸಿಟಿವ್ಗಳು ಇವೆ. ಆದ್ದರಿಂದಲೇ ನದೀಮ್ ಖಾನ್ ಪ್ರಕರಣದಲ್ಲಿ ಖ್ಯಾತ ನ್ಯಾಯವಾದಿಗಳಾದ ಪ್ರಶಾಂತ್ ಭೂಷಣ್, ಕವಿತಾ ಶ್ರೀವಾಸ್ತವ, ಡಾಕ್ಟರ್ ಸೈಯದ್ ಹಮೀದ್, ಸುಪ್ರೀಂ ಕೋರ್ಟ್ನ ವಕೀಲರಾದ ನಿಜಾಂ ಪಾಷಾ, ಮನೋಜ್ ಝಾ, ಫರ್ಹಾ ನಕ್ವಿ ಮುಂತಾದವರು ಪತ್ರಿಕಾಗೋಷ್ಠಿ ನಡೆಸಿ ನದೀಮ್ ಖಾನ್ ಅವರಿಗೆ ಬೆಂಬಲ ಸಾರಿದ್ದಾರೆ. ಪೊಲೀಸರ ಕ್ರಮವನ್ನು ಆಕ್ಷೇಪಿಸಿದ್ದಾರೆ, ಖಂಡಿಸಿದ್ದಾರೆ. ನದೀಮ್ ಖಾನ್ ಅವರ ವಿರುದ್ಧ ದಾಖಲಿಸಲಾದ ಎಫ್ಐಆರ್ ಅನ್ನು ರದ್ದುಗೊಳಿಸಿ ಎಂದು ಕೋರಿ ಸಲ್ಲಿಸಲಾದ ಅರ್ಜಿಯ ಪರ ಕಪಿಲ್ ಸಿಬಲ್ ಅಂತಹ ನ್ಯಾಯವಾದಿಗಳೇ ನ್ಯಾಯಾಲಯದಲ್ಲಿ ವಾದಿಸಿದ್ದಾರೆ. ಇದೇ ವೇಳೆ ನ್ಯಾಯಾಲಯವು ದೆಹಲಿ ಪೊಲೀಸರನ್ನು ಕಟುವಾಗಿ ಆಕ್ಷೇಪಿಸಿದೆ. ಈ ದೇಶದ ಏಕತೆಯನ್ನು ಒಡೆಯುವ ಅಪರಾಧವನ್ನು ಈ ನದೀಮ್ ಖಾನ್ ಮಾಡಿದ್ದಾರೆ ಅನ್ನುವುದನ್ನು ಒಪ್ಪಲಾಗದು. ದೇಶದ ಏಕತೆ ಎಂಬುದು ರಸ್ತೆಯಲ್ಲಿ ನಿಂತು ಒಬ್ಬರು ಮುಟ್ಟಿದರೆ ಒಡೆಯುವಷ್ಟು ದುರ್ಬಲ ಅಲ್ಲ ಎಂದು ದೆಹಲಿ ಪೊಲೀಸರಿಗೆ ನ್ಯಾಯಾಧೀಶರು ಪಾಠ ಮಾಡಿದ್ದಾರೆ. ಮುಂದಿನ ವಿಚಾರಣೆ ನಡೆಯುವವರೆಗೆ ಅವರನ್ನು ಬಂಧಿಸಬಾರದು ಎಂದು ಕೂಡ ನ್ಯಾಯಾಧೀಶರು ತಾಕೀತು ಮಾಡಿದ್ದಾರೆ. ವ್ಯವಸ್ಥೆಯ ಹುಳುಕುಗಳನ್ನು ಎತ್ತಿ ತೋರಿಸಿದ ನದೀಮ್ ಖಾನ್ರಿಗೆ ಧನ್ಯವಾದ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.